1960ರಲ್ಲಿ ಬಿಹಾರದ ಸಣ್ಣ ಗ್ರಾಮದ ದಶರಥ್ ಮಾಂಜಿ ಅನ್ನೋ ವ್ಯಕ್ತಿಯ ಜಗತ್ತಿನಲ್ಲಿ ಬಿರುಗಾಳಿ ಬಂದಂಗೆ ಆಕತಿ. ಯಾಕಂದ್ರೆ ಅವನ ಪ್ರೀತಿಯ ಹೆಂಡತಿ ಅನಾರೋಗ್ಯದಿಂದ ಅಸ್ವಸ್ಥರಾಗಿರ್ತಾಳೆ. ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದು ಮಾಂಜಿ ತಯಾರಾದ್ರೆ ಅದು 70 ಕಿಲೋಮೀಟ್ರ್ ದೂರ ಇರ್ತೈತಿ. ಅದು ದಾರಿ ಗುಡ್ಡ ಸುತ್ತಹರಿದಿರ್ತೈತಿ. ದುರದೃಷ್ಟವಶಾತ್ ದಶರಥ್ ಮಾಂಜಿ ಅವತ್ತು ತನ್ನ ಹೆಂಡತಿನ ಉಳ್ಸ್ಕೊಳಕ್ಕಾಗಂಗಿಲ್ಲ. ಪ್ರೀತಿ ಹೆಂಡತಿ ಪಾಲ್ಗುಣಿ ಆಸ್ಪತ್ರೆಯನ್ನು ಕಾಣಲಾಗದೆ ಕೊನೆಯುಸಿರು ಎಳೆದು ಬಿಡ್ತಾಳೆ. ಅವತ್ತು ಆಸ್ಪತ್ರೆ ಮತ್ತು ಮಾಂಜಿ ನಡುವೆ ನಿಂತಿದ್ದ ಪರ್ವತ ಅವನ ಪ್ರೀತಿ ಹೆಂಡತಿನ ಕಸಿದ್ಕೊಂಡು ಬಿಡ್ತತಿ. ಆದರೆ ಅದೇ ದಿನ ಮಾಂಜಿಯ ಹೃದಯದಲ್ಲಿ ಒಂದು ಜ್ವಾಲೆ ಹುಟ್ಟಿಬಿಡ್ತತಿ. ಮತ್ತು ದಶರಥ್ ಮಾಂಜಿ ನಿಶ್ಚಯ ಮಾಡಿಬಿಡ್ತಾನೆ, ಈ ಗುಡ್ಡನ ನಾನು ಕೊರೆದು ಒಂದು ದಾರಿ ಮಾಡಿ ನನಗೆ ಆದಂಥ ಪರಿಸ್ಥಿತಿ, ನನ್ನ ಹೆಂಡತಿಗೆ ಆದಂಥ ಪರಿಸ್ಥಿತಿ ಬೇರೆಯವ್ರಿಗೆ ಆಗದಂಗೆ ಮಾಡ್ತೀನಿ ಅಂತ ನಿಶ್ಚಯ ಮಾಡಿಬಿಡ್ತಾನೆ. ಉಳಿ ಸುತ್ತಿಗೆ ತೊಗೊಂಡು ಗುಡ್ಡನ ಕೊರಿತೀನಿ ಅಂತ ನಿಂತಿದ್ದ ವ್ಯಕ್ತಿನ ಜನರು ಅವತ್ತು ಹುಚ್ಚ ಅಂದಿದ್ರು. ಸಣ್ಣ ಹುಡ್ರು ಕಲ್ಲು ಹೊಡೆದಿದ್ವು ಅವನಿಗೆ. ಆದರೆ ಅವತ್ತು ದಶರಥ್ ಮಾಂಜಿ ಗುಡ್ಡಕ್ಕೆ ಸವಾಲು ಹಾಕೇ ಬಿಟ್ಟಿದ್ದ. 22 ವರ್ಷಗಳ ಕಾಲ 600 ಫೂಟು ಕಲ್ಲಿನ ಗುಡ್ಡ, ಕೈಯಲ್ಲಿ ಬೊಬ್ಬೆಗಳು, ಮೊಂಡಾದ ಮುರಿದ ಸಲಾಕೆ ಗುದ್ದಲಿಗಳು, ಏನೇ ಆದರೂ ದಶರಥ್ ಮಾಂಜಿಯ ಮನೋಬಲ ಕುಗ್ಗಲೇ ಇಲ್ಲ. ಗುಡ್ಡ ಬಹಳ ಕಠಿಣ ಆಗಿತ್ತು, ಆದರೆ ಮಾಂಜಿ ಅನ್ನೋ ಮನುಷ್ಯ ಅದನಲ್ಲ, ಅದಕ್ಕಿಂತ ಕಠಿಣವಾಗಿದ್ದ. ಹಾಗೆ ವಿಚಾರ ಮಾಡ್ರಿ, 22 ವರ್ಷಗಳ ಕಾಲ ಗುಡ್ಡದ ಜೊತೆ ಗುದ್ದಾಡಿದ ಆ ವ್ಯಕ್ತಿಯ ಮನೋಬಲ ಹೆಂಗಿರಬಾರ್ದು. ಸಾಧಾರಣ ಮನುಷ್ಯ ಆಗಿದ್ದರೆ ಒಂದು ಬುಟ್ಟಿನೋ ಎರಡು ಬುಟ್ಟಿನೋ ತೆಗೆದು ಒಂದು ದಿವಸ 4 ದಿವಸ ಕೆಲಸ ಮಾಡಿ ಅಲ್ಲಿಗೆ ಕೈ ಬಿಟ್ಬಿಡ್ತಿದ್ದ. ಆದರೆ ಅವತ್ತು ದಶರಥ್ ಮಾಂಜಿ ಆಗಿದ್ದ. ಹಾಗೆ ವಿಚಾರ ಮಾಡಿ ನೋಡ್ರಿ, 22 ವರ್ಷಗಳ ಕಾಲ ಗುಡ್ಡದ ಜೊತೆ ಗುದ್ದಾಡೋದು ಅಂದ್ರೆ ಏನು ಸುಲಭನಾ? ಹಾಗೆ ಆ ವ್ಯಕ್ತಿಯ ನಿಸ್ವಾರ್ಥ ಸೇವೆಯನ್ನು ವಿಚಾರ ಮಾಡಿರಿ. 1982ರ ಹೊತ್ತಿಗೆ ಗುಡ್ಡದ ನಡುವೆ ಒಂದು ರಸ್ತೆ ತಯಾರಾಗಿ ನಿಂತು 30 ಅಡಿ ಅಗಲ, 25 ಅಡಿ ಆಳ, 360 ಅಡಿ ಉದ್ದದ ಒಂದು ರಸ್ತೆ. ಈ ರಸ್ತೆಯಿಂದ 55 ಕಿಲೋಮೀಟ್ರ್ ಪ್ರಯಾಣ ಮಾಡೋ ರಸ್ತೆ 15 ಕಿಲೋಮೀಟ್ರ್ ಆಗಿ ಕನ್ವರ್ಟ್ ಆಗಿತ್ತು. ಗುಡ್ಡವನ್ನು ಸುತ್ತು ಹರಿದು ಆಟ್ರಿಯಿಂದ ಗಯಾಪಟ್ಟಣಕ್ಕೆ ಹೋಗೋ ಜನರಿಗೆ 15 ಕಿಲೋಮೀಟ್ರ್ ಅಷ್ಟೇ ದಾರಿಯಾಗಿತ್ತು. ಮಾಂಜಿಯ ವಿಚಾರ ಬರೀ ರಸ್ತೆ ಬಗ್ಗೆ ಅಲ್ಲ, ಇದು ಒಂದು ಉತ್ತಮ ಉದಾಹರಣೆ. ಎದಕ್ಕೆ ಅಂತಂದರೆ ನಾವು ಮನಸ್ಸು ಮಾಡಿದರೆ ನಮಗಿಂತ ದೊಡ್ಡದು ಯಾವುದೂ ಇಲ್ಲ ಅನ್ನೋದಕ್ಕೆ. ಒಬ್ಬ ವ್ಯಕ್ತಿ, ಕೇವಲ ಒಬ್ಬ ವ್ಯಕ್ತಿ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ. ಆ ವ್ಯಕ್ತಿಯ ಮನೋಬಲ ಯಾವತ್ತು ನಮಗೆ ಏನಾದರೂ ಆಗಲ್ಲ ಅನ್ನಿಸ್ತತೋ ಅವತ್ತು ನಾವು ದಶರಥ್ ಮಾಂಜಿನ ನೆನಪು ಮಾಡ್ಕೊಂಡ್ರೆ ಸಣ್ಣದಾಗ್ಬಿಡ್ತೈತಿ ಯಾವುದಾದ್ರೂ ಗುರಿ. ದಶರಥ್ ಮಾಂಜಿಯ ಈ ಕತೆ ಒಬ್ಬ ಮನುಷ್ಯ ಜಗತ್ತಿಗೆ.